ಸ್ವಾಮಿನಾಥನ್ ಅವ್ರು ಬರಬೇಕು ಅಂಡ್ ರಜನಿ ಅವರು, ಪ್ರಜ್ವಲ್ ಗೌಡ ಅವರು ಬನ್ನಿ. ಕಮರೊಟ್ಟು ಸಿನಿಮಾದ ಪ್ರಜ್ವಲ್ ಗೌಡ ಅವರು, D O P A T Ravish ಅವರು, ಅನಿಲ್ ಕುಮಾರ್ ಅವರು ಬನ್ನಿ, ನಮ್ಮ ಸಿನಿಮಾದ ಮ್ಯಾನೇಜರ್. ಇಲ್ಲ, ಈಗ ಮಾತಾಡಿದ ತಕ್ಷಣ ನಾವು ಈಗ ಟ್ರೈಲರ್ನ ಲಾಂಚ್ ಮಾಡೋಣ. ಅಜಯ್ ಸರ್ ಟ್ರೈಲರ್ನ ಲಾಂಚ್ ಮಾಡ್ಕೊಡ್ತಾರೆ. ಹಾ, ಟ್ರೈಲರ್ಗೂ ಮುಂಚೆ ಇದು ನಮ್ಮ ಸಿನಿಮಾದ crew, casting crew. Swami sir, ಮೊದಲನೇದಾಗಿ ಇವರು ಫಸ್ಟ್ ಟೈಮ್ ನಮ್ಮ ಸಿನಿಮಾಗೆ. ಫಸ್ಟ್ ಈಗ ಅಪ್ಪಾಜಿ ಅವ್ರು ಮಾತಾಡ್ತಾರೆ. ಅಪ್ಪಾಜಿ, ಕಮರೊಟ್ಟುನಲ್ಲಿ ನೀವು ಪಾತ್ರ ಮಾಡಿದ್ದೀರಾ. ನೀವು ಫಸ್ಟ್ ಮಾತಾಡೋದ್ರಿಂದ ಶುರು ಮಾಡಿದ್ರೆ ಆಮೇಲೆ ಶುಭಾರಂಭ, ಟ್ರೈಲರ್ ರಿಲೀಸ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನನಗೆ ಸೂಕ್ತವಾಗಿರೋಂಥ ಪಾತ್ರ ಮಾಡಿಸಿದರೆ ಎಷ್ಟು ಪಟ್ಟು ಮಾಡಿದ್ದೀನಿ ಅಂತ ನೀವು ನೋಡಿ ಹೇಳಬೇಕು. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಹಾಗೂ ನಮ್ಮ ಡೈರೆಕ್ಟರ್ ಪರಮೇಶ್ ಇದಾರಲ್ಲ, ಇವ್ರು ನನಗೆ ಮನಸ್ಸಿಗೆ ಯಾಕೆ ಹತ್ತಿರ ಅಂದರೆ, ನಮ್ಮ ತಂದೆಯವರು ತೀರೋದಾಗ ಅವತ್ತಿನ ದಿನ ಹೇಗಿತ್ತು ಗೊತ್ತು ನಿಮ್ಗೆ? ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇತ್ತು. ಅಲ್ಲಿ ಎಲ್ಲ ಸೆರೆ ಹಿಡಿಯೋಕೆ ಬಂದಿದ್ರು ಅವರು. ಅವರು ಜೀವನ ತೊಂದರೆ ಇಟ್ಕೊಂಡು ಸೆರೆ ಹಿಡಿತಿದ್ರು ಕ್ಯಾಮ್ರಾ. ಅದನ್ನು ಹೇಗೆ ಕೇಳಿದ ತಕ್ಷಣ ನಂಗೆ ತುಂಬ ಇಷ್ಟಪಡ್ತವರು. ನನ್ನ ಒಬ್ಬ ಒಳ್ಳೆ ಸ್ನೇಹಿತರಾದರು. ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಪ್ಪಾಜಿ. God bless.
And Priyanka.